ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತದೆ ಹಾಗಾಗಿ ವಿದ್ಯಾರ್ಥಿಗಳು ಜೋರಾಗಿ ಹೇಳಿದ ಪುಷ್ಪಾರ್ಚನೆಯನ್ನ ನೆರವೇರಿಸಿಕೊಟ್ಟಿರುವ ಅತಿಥಿ ಮಹೋದಯರಿಗೆ ತುಂಬ ಮಕ್ಕಳ ಪ್ರತಿಭೆ ಅನ್ನುವಂತಹದ್ದು ಬಹಳ ಶ್ರೇಷ್ಠವಾಗಿರುವಂತಹದ್ದು ಆ ಪ್ರತಿಭೆ ಯಾರಲ್ಲಿ ಯಾವ ತರನಾಗಿರ್ತದೆ ಅನ್ನುವಂಥದ್ದು ತಿಳಿದಿರುವುದಿಲ್ಲ ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಬಹಳಷ್ಟು ಜ್ಞಾನವನ್ನು ಹೊಂದಿರುವುದರಿಂದ ಆ ಕ್ಷೇತ್ರವನ್ನು ಪ್ರತಿಭೆಯ ಮೂಲಕ ಹೊರತಂದಾಗ ಮಾತ್ರ ಆ ಮಕ್ಕಳಲ್ಲಿ ಒಂದು ಧೈರ್ಯ ಸ್ಥೈರ್ಯ ಬಂದು ಅದನ್ನು ಅನುಸರಿಸಲು ಸಾಧ್ಯವಾಗ್ತದೋ ಅಂತ ಹೇಳ್ತಾ ಪ್ರತಿಭೆ ಬಗ್ಗೆ ಸಾಕಷ್ಟು ಜನ ಗುರುತಿಸ್ತಾ ಇದ್ದಾರೆ ಈ ಸಮಾಜದಲ್ಲಿ ಪ್ರತಿಭೆ ಅನ್ನುವಂಥದ್ದು ಪ್ರಮುಖವಾಗಿರುವಂಥದ್ದು ಈ ಮೊನ್ನೆ ಬಿಹಾರದಲ್ಲಿ ನಡೆದ ಒಂದು ಚುನಾವಣೆ ನೋಡಬೇಕಾದ್ರೆ ಇದೀಗ ಇಪ್ಪತ್ತೈದು ವರ್ಷ ಮುಗಿಸಿದಂಥ ಮೈಥಿಲಿ ಠಾಕೂರ್ ಅವರು ಅವರು ಹಾಡುವಂಥ ಹಾಡುಗಾರಿಕೆ ಪ್ರತಿಭೆಯನ್ನು ಗುರುತಿಸಿ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟ ಸರ್ಕಾರ ಆ ಹೆಣ್ಣು ಮಗಳು ಇವತ್ತು ವಿಶೇಷವಾಗಿ ಆಯ್ಕೆಯಾಗಿ ಇಡೀ ದೇಶದ ತುಂಬೆಲ್ಲ ಅತ್ಯಂತ ಕಿರಿಯ ವಯಸ್ಸಿನ ಶಾಸಕಿ ಅಂತೇಳಿ ಎಲ್ಲರೂ ಮುಟ್ಟುವಂತೆ ಮಾಡಿದ್ದಾಳೆ ಅಂದ್ರೆ ಅದರ ಅರ್ಥ ಏನು ಅಂದರೆ ಮಕ್ಕಳು ತಮ್ಮಲ್ಲಿರುವಂಥ ಪ್ರತಿಭೆ ವಿದ್ಯೆಯಲ್ಲಿದ್ದರೆ ವಿದ್ಯೆಯಲ್ಲಿ ಬರೆಯುವುದರಲ್ಲಿ ಬರೆಯುವುದರಲ್ಲಿ ಚಿತ್ರಕಲೆ ಬಿಡಿಸುವ ಚಿತ್ರಕಲೆ ಯಾವುದರಲ್ಲಿ ಆಸಕ್ತಿ ಅದನ್ನು ಬೆಳೆಸಿಕೊಂಡಾಗ ಮಾತ್ರ ನಾವು ಮುಂದೆ ಬರಲು ಸಾಧ್ಯವೇ ಅನ್ನುವಂಥದ್ದು ಈ ನೋಡ್ರಿ ಮೊನ್ನೆ ತಾನೇ ನಮ್ಮ ಚಿಕ್ಷಿಂದಿ ಗ್ರಾಮದಲ್ಲಿ ತೀರಿಕೊಂಡ್ರು ಹಾಸ್ಯ ಕಲಾವಿದರು ಅವರು ಅಂತ ಪ್ರತಿಭೆ ಅವ್ರ ವೇದಿಕೆಯ ಮೇಲೆ ಬಂದು ನಿಂತರ ಸಾಕೆ ಎಲ್ಲರೂ ಇದ್ರು ಅವರು ಕಲಿಯುಗದ ಅಂತ ಹೆಸರು ಪಡೆದಿದ್ರು ಕೂಡ ಅವರ ಮನೆ ಅಂತ್ಯ ಸಂಸ್ಕಾರದಲ್ಲಿ ನಾವು ನೋಡಿದಾಗ ಬಹಳಷ್ಟು ಜನ ಗಾಬ್ರೆವು ಮಂತ್ರಿ ಮಹೋದಯ ಹೇಳಿದ್ರು ಎಲ್ಲರೂ ಸಾಗರೋಪಾದಿಯಲ್ಲಿ ಹೋದರು ಯಾಕಂದ್ರೆ ಅವ್ರಲ್ಲಿರುವಂತಹ ಕಲೆಗೆ ಹೀಗೆ ಹತ್ತು ಹಲವಾರು ಉದಾಹರಣೆ ಮೂಲಕ ನಾವು ಹೇಳಬಹುದು ಒಟ್ಟಾರೆಯಾಗಿ ಈ ಕಲೆಯನ್ನು ತಾವು ಅಂತ ಹೇಳ್ತಾ ಅದರ ಜೊತೆಗೆ ನಮ್ಗೆ ವಿಶೇಷವಾಗಿ ನಮ್ಮ ಸೋಮೇಶ್ ಪಾಟೀಲ್ ಅವರು ಹೇಳಿದ್ರು ನಿನ್ನೆ ದಿವಸ ಫೋನ್ ಮಾಡಿ ಸರ ನಿವೃತ್ತ ಶಿಕ್ಷಕರಿಗೆ ಇಲ್ಲಿ ಸನ್ಮಾನ ಇಟ್ಕೊಂಡು ಯಾಕೆ ಯಾಕೆಂದೆವು ಇಲ್ಲಿ ಸರ್ ಕ್ಲಸ್ಟರ್ ಪರವಾಗಿ ಇಟ್ಕೊಂಡಿದೆವು ಅಂತ ಹೇಳಿ ಸಲುವಾಗಿ ನಮ್ಮ ಕ್ಲಸ್ಟರ್ ನಿವೃತ್ತಿ ಹೊಂದಿದಂಥ ಒಂದು ಐದು ಜನ ಶಿಕ್ಷಕರು ಇಟ್ಕೊಂಡಿದ್ದೀವಿ ವೇದಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಸೊ ಆ ಒಂದು ವೇದಿಕೆಯನ್ನು ತಮಗೆ ಒದಗಿಸುವ ಸಲುವಾಗಿ ಪೂರ್ವಭಾವಿಯಾಗಿ ಒಂದು ಕಾರ್ಯಕ್ರಮ ನಡೆಸುವುದು ಬಾಡಿಕೆ ಆ ನಿಟ್ಟಿನೊಳಗೆ ನಿಮ್ಮನ್ನು ಹೆಚ್ಚಿನ ಹೊತ್ತು ಕಾಯಿಸದೆ ನಿಮ್ಮ ಒಂದು ಪ್ರತಿಭೆಗೆ ಏನಪ್ಪಾ ಅಂತಂದ್ರೆ ಪೂರಕವಾದಂತಹ ಒಂದು ವಾತಾವರಣವನ್ನು ಒದಗಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಹಾಗಾಗಿ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಹೇಳಬೇಕಪ್ಪ ಅಂತಂದ್ರೆ ಸಾಮಾನ್ಯವಾಗಿ ಇಲ್ಲಿ ಪ್ರತಿಭಾ ಕಾರಂಜಿ ಅಂದ ತಕ್ಷಣ ವಿವಿಧ ಹಂತಗಳಲ್ಲಿ ಏನಪ್ಪ ನಡೀತಾ ಹೋಗುತ್ತೆ ಇದು ಕ್ಲಸ್ಟರ್ ಹಂತ ಅಂತ ಹೇಳ್ತಿ ಮೊದಲನೇದಾಗಿ ಹಂತದಲ್ಲಿ ನೀವು ಪ್ರಥಮ ಸ್ಥಾನ ಬಂದಂಥದ್ದು ಏನಪ್ಪ ಅಂದ್ರೆ ತಾಲೂಕು ಮಟ್ಟ ಹಂತಕ್ಕೆ ಹೋಗ್ತೀರಿ ಆನಂತರ ಜಿಲ್ಲಾ ಹಂತ ಆನಂತರ ರಾಜ್ಯ ಹಂತದವರೆಗೂ ಕೂಡ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಹೋಗ್ಬೇಕಾಗತ್ತೆ ಸೊ ಆ ನಿಟ್ಟಿನೊಳಗೆ ತಾವೆಲ್ಲರೂ ವಿವಿಧ ಶಾಲೆಗಳಿಂದ ಪ್ರತಿಭೆಯನ್ನು ತೋರಿಸುವ ಸಲುವಾಗಿ ಒಂದು ಹತ್ತು ನಿಮಿಷ ಸೈಲೆಂಟ್ ಆಗಿ ಕೂತಾರಪ್ಪ ಅಂತಂದ್ರೆ ಈ ಕಾರ್ಯಕ್ರಮವನ್ನು ಮುಗಿಸಿ ನೀವು ಯಾವ